ಇಲ್ಲಿ ನೋಡಿ, ದೇವ್ರ ಮನೆ ಮೇಲೆ ಸ್ಲ್ಯಾಬ್ ಬರಬಾರ್ದಾಗಿತ್ತಾ ನೋಡಿ ಫ್ರೆಂಡ್ಸ್. ನೀವು ಹೇಳಿರೋ ಪ್ರಕಾರ ಈ ಬ್ಯಾಕ್ ಡೋರು ಇಲ್ಲಿ ನೇ ವಾ. Hi friends, welcome back to my YouTube channel. ನೀವು ನೋಡ್ತಾ ಇದ್ದೀರಾ ನಮ್ಮನೆ ಕನ್ಸ್ಟ್ರಕ್ಷನ್ ವೀಡಿಯೋನ. ಪ್ಲೀಸ್ ಯಾರಿಗೆಲ್ಲ ನಮ್ಮನೆ ಕನ್ಸ್ಟ್ರಕ್ಷನ್ ವೀಡಿಯೋ ಇಷ್ಟ ಆಗುತ್ತೆ ಅವರು ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆಯೇ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನಂಗೆ ಫ್ರೆಂಡ್ ಒಬ್ಬರು ಕಮೆಂಟ್ ಮಾಡಿದರು, ನಿಮ್ಮ ಮನೆ ವಾಸ್ತುದೋಷ ಇದೆ ಸರಿಪಡಿಸ್ಕೊಳ್ಳಿ, ಆದ್ದರಿಂದ ನಿಮ್ಮ ಮನೆ ಸ್ಲೋ ಆಗಿ ನಡೀತಿದೆ ಅಂತ ಹೇಳಿ. ಹಾಗಾಗಿ ಪ್ಲೀಸ್ ನೀವು ಕಮೆಂಟ್ ಹಾಕಿದ್ದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ನಾನು ನೀವು ಹೇಳಿದ ಪ್ರಕಾರನೇ ಈ ಥರ ಬರಬೇಕಾಗಿತ್ತಾ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ನೋಡೋಣ ಎಲ್ಲಿದೆ ನಮ್ಮ ಮನೆಗೆ ವಾಸ್ತುದೋಷ, ತೋರಿಸ್ತೀನಿ ನಿಮಗೆ. ಬನ್ನಿ ಬನ್ನಿ ಫ್ರೆಂಡ್ಸ್, ಈಗ ಫಸ್ಟು ನೀವೇ ನೋಡ್ತಾ ಇದ್ದೀರಾ ನಮ್ಮದು ನಾರ್ತ್ ಫೇಸಿಂಗ್ ರೋಡ್ ಇರೋದು, ಮತ್ತು north facing north facing door ಇರೋದು. ಫಸ್ಟು ಎಂಟ್ರೆನ್ಸ್ಗೆ ನೋಡಿ, ಇದು ನಾನು ನಿಮಗೆ ಫಸ್ಟು ನನಗೆ ಗೊತ್ತಿರೋ ರೀತಿ ದಿಕ್ಕುಗಳನ್ನ ಹೇಳ್ತೀನಿ. ಅದು ಸರಿ ಇದೆಯೋ ತಪ್ಪಿದೆಯೋ ಅಂತ ನೀವೇ ಹೇಳಿ. ತಪ್ಪಿಲ್ಲ ಅಂತ ನಾನು ಅನ್ಕೋತೀನಿ. ಕೋಡ್ ವರ್ಡ್ ನಿಮಗೆ ಸುಲಭವಾಗಿ ನಾನು ಹೇಳ್ತೀನಿ. ಏನಪ್ಪ ಕೋಡ್ ವರ್ಡ್ ದಿಕ್ಕುದು ಅಂತ ಅಂದರೆ ನೋಡಿ ಫ್ರೆಂಡ್ಸ್, ಆ ನೆ ವಾ ಇ. ಅದು ಬಿಟ್ಟರೆ ನೋಡಿದ್ರೆ ಪೂರ್ವ, ಪಶ್ಚಿಮ, ಎಡ, ಉತ್ತರ, ಬಲ, ದಕ್ಷಿಣ, ಇವು ನಾಲ್ಕರ ಮಧ್ಯದಲ್ಲಿ ಬರೋದೇ ಆ ನೇ ವಾ ಇ, ಆನೆ ವಾಯಿ ಅಂತ ನಮ್ಮ ಟೀಚರು ಕೋಡ್ ವರ್ಡ್ ಹೇಳ್ಕೊಟ್ಟಿದ್ರು. ಹಾಗಾಗಿ ಎಲ್ಲೆಲ್ಲಿ ಯಾವ್ದ್ಯಾವ್ದು ಬರಬೇಕು ಅಂತ ನಾನು ನಿಮಗೆ ವಾಸ್ತು ಪ್ರಕಾರನೇ ತಿಳಿಸ್ಕೊಡ್ತೀನಿ. ಬನ್ನಿ ಈಗ ಫಸ್ಟು ನೋಡಿ, ಆ ನೇ ವಾಯುವ್ಯದಲ್ಲಿ ಯಾವಾಗಲೂ ಏನು ಬರಬೇಕು, ಸ್ನಾನದ ಮನೆ ಬರಬೇಕು ಅಂತ ಹೇಳ್ತಾರೆ. ನಾವು ವಾಯುವ್ಯದಲ್ಲಿ ಸ್ನಾನದ ಮನೆನ ಮಾಡಿದ್ದೀವಿ. ಇದು ಬಿಟ್ಟರೆ ನೀವೇ ನೋಡಿದ್ದೀರಾ ಮೇಲೊಂದು ಸಜ್ಜ ಹಾಕ್ಸಿದ್ದೀವಿ ನೋಡಿ. ವಾಯುವ್ಯದಲ್ಲಿ ಏನಪ್ಪ ಅಂದರೆ ಸ್ನಾನದ ಮನೆ ಬರಬೇಕು ಅಂತ ಹೇಳ್ತಾರೆ. ಅಲ್ಲೇ ನಿಂತ್ಕೊಂಡು ಸ್ನಾನದ ಮನೆ ಬರಬೇಕು ಅಂತ ಹೇಳ್ತಾರೆ. ಹಾಗಾಗಿ ಸ್ನಾನದ ಮನೆಯೇ ಇದೆ ವಾಯುವ್ಯದಲ್ಲಿ. ನೋಡ್ಕೊಳ್ಳಿ ಫ್ರೆಂಡ್ಸ್, ವಾಸ್ತುದೋಷ ಎಲ್ಲಿದೆ ಅಂತ ನೀವೇ ಹೇಳಿ. ವಾಯುವ್ಯದಲ್ಲಿ ಬರಲೇಬೇಕು, ಸ್ನಾನದ ಮನೆ ಬಂದೇ ಬಂದಿದೆ. ಬನ್ನಿ ಇನ್ನು ನೆಕ್ಸ್ಟ್ ನೋಡೋಣ. ವಾಯುವ್ಯ ಪಕ್ಕದಲ್ಲೇ ಒಂದು ಕಿಡ್ಸ್ ಬೆಡ್ರೂಮ್ ಮಾಡಿದ್ದೀವಿ.
ನಿಂತ್ಕೊಳ್ಳಿ.
ಕಂಪ್ಯೂಟ್ರ್ ಅದು ಇದು ಎಲ್ಲ.
ವಾಯುವ್ಯ ವಾಯುವ್ಯ ಪಕ್ಕದಲ್ಲೇ ಒಂದು ಬೆಡ್ರೂಮ್ ಮಾಡಿದ್ದೀವಿ. ಹಾಗಾಗಿ ಇದು ಕಿಡ್ಸ್ ಬೆಡ್ರೂಮ್ ಆಗುತ್ತೆ. ಇದಕ್ಕೂ ಏನು ದೋಷ ಇಲ್ಲ. ಇದನ್ನು ಈ ಸೈಡೇ ವಾರ್ಡ್ರೋಬ್ ಮಾಡ್ತೀವಿ. ಹಾಗಾಗಿ ನನ್ನ ಪ್ರಕಾರ ಇದೇನು ದೋಷ ಇಲ್ಲ ಅಂತ ಫ್ರೆಂಡ್ ಒಬ್ಬರು ಹೇಳಿದ್ರು. ಬನ್ನಿ, ಇದ್ರ ಪಕ್ಕ ನಾವು ದೇವ್ರ ಮನೆ ಮಾಡಿದ್ದೀವಿ. ದೇವ್ರ ಮನೆ ಇಲ್ಲಿ ಬಂದಿದೆ. ದೇವ್ರ ಮನೆ ವಾಸ್ತು ಪ್ರಕಾರ ಈಶಾನ್ಯದಲ್ಲಿ ಬರಬೇಕು ಅಂತ ಹೇಳ್ತಾರೆ. ನೋಡಿ, ಈ ದೇವ್ರ ಮನೆ ನೋಡಿ ತೋರಿಸ್ತೀನಿ, ಇಲ್ಲಿ ಬರಬೇಕು ಅಂತ ಹೇಳ್ತಾರೆ. ನಮಗೆ ಇಲ್ಲಿ ಬರೋ ಈ ಕಡೆಯಿಂದ ಬರೋರೆಲ್ಲ ಹಿಂಗೆ ಟಚ್ ಮಾಡ್ಕೊಂಡು ಬರ್ತಾರೆ ಅಂತ ಹೇಳಿ ನಂಗೆ ಅಲ್ಲಿ ಇಷ್ಟ ಆಗಲಿಲ್ಲ ಅಂತ ನಾನು ಇಲ್ಲಿ ದೇವ್ರ ಮನೆನ ಮಾಡಿದ್ದೀನಿ. ಹಾಗಾಗಿ ಇದು ಏನು ವಾಸ್ತು ಪ್ರಕಾರ ದೋಷ ಇಲ್ಲ ಅಂತ ನಾನು ತಿಳ್ಕೊಂಡಿದ್ದೀನಿ. ಫ್ರೆಂಡ್ ಒಬ್ಬರು ಕಾಮೆಂಟ್ ಮಾಡಿದರು, ಇಲ್ಲಿ ಬಾ ಈಗ ಇಲ್ಲಿ ಮೇಲೆ ನೋಡಿ, ಇದು ಮೌಲ್ಡಿಂಗ್ ಹಾಕಬೇಡಿ ಅಂತ. ಬಟ್ ಕೆಲವ್ರು ಹೇಳ್ತಾರೆ ದೇವ್ರ ಮನೆ ಕುಳ್ಳ ಆಗಿರಬೇಕು, ಹೈಟ್ ಆಗಿರಬಾರ್ದು, ಮನೆಗಿಂತ ಕುಳ್ಳ ಆಗಿರಬೇಕು ಅಂತ ಹೇಳಿ. ಹಾಗಾಗಿ ನಾವು ಈ ಮೋಲ್ಡಿಂಗನ್ನು ನಾವು ಹಾಕ್ಸಿದ್ದೀವಿ. ಕೆಲವರು ಈಗ ಮಂಟಪಗಳು ಮಾಡ್ತಾರೆ, ಅವ್ರ ಡಿಸೈನ್ಸ್ಗೋಸ್ಕರ ಮಾಡ್ತಾರೆ ಅಂತ ನಾನು ತಿಳ್ಕೊಳ್ಳೋದ್ರಿಂದ ನಮಗೆ ಮೇಲ್ಗಡೆ ಅಟ್ಯಾಚ್ ಆಗೋದಿಲ್ಲ, ಮೇಲ್ಗಡೆ ಸ್ಲ್ಯಾಬ್ಗೆ ಅಂದರೆ ಆರ್ಸಸ್ಗೆ ಅಟ್ಯಾಚ್ ಆಗೋದಿಲ್ಲ ಅಂತ ಹೇಳಿ ನಾನು ಈ ಥರ ಮಾಡ್ಕೊಂಡಿದ್ದೀವಿ. ಫ್ರೆಂಡ್ಸ್ ಒಬ್ಬರು ಹೇಳಿದ್ರು ಇದು ವಾಸ್ತು ದೋಷ ಇದೆ ಅಂತ. ನಿಮಗೂ ಏನಾದ್ರು ವಾಸ್ತು ದೋಷ ಇದೆ ಅಂತ ಅನಿಸಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ. ಈ ಥರ ಬೇಡ ಅಂದರೆ ನಾವು ಇವಾಗಲೇ ತೆಗ್ಸಿ ಹಾಕ್ತೀವಿ ಇದನ್ನು. ಆದಮೇಲೆ ನೈಋತ್ಯದಲ್ಲಿ ಅಲ್ಲೇ ನಿಂತ್ಕೊಂಡು ನೈಋತ್ಯದಲ್ಲಿ ಒಂದು ಬೆಡ್ರೂಮ್ ಬರಬೇಕು ಅಂತ ಹೇಳ್ತಾರೆ. ಹಾಗಾಗಿ ನೈಋತ್ಯದಲ್ಲೇ ವಾಸ್ತು ಪ್ರಕಾರ ಬೆಡ್ರೂಮ್ ಇದೆ. ನಮ್ಮ ಫ್ರೆಂಡ್ ಒಬ್ಬರು ಕಮೆಂಟ್ ಮಾಡಿದರು, ಬನ್ನಿ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ದೇವ್ರ ಮನೆ ಅಟ್ಯಾಚ್ ಮಾಡಿದ್ವಿ ನೀವು ಅಂತ. ಇಲ್ಲಿ ನೀವು ಹಳೆ ವಿಡಿಯೋಗಳು ನೋಡಿಲ್ಲ. ಇಲ್ಲಿ ದೇವ್ರ ಮನೆ ನಾವು ಫೋರ್ ಬೈ ಫೋರ್ ತಗೊಂಡು ಇಲ್ಲಿ ಒಂದು ಇಟ್ಟಿಗೆ ಅಂದರೆ ನಾಲ್ಕು ಇಂಚ್ ಗೋಡೆ ಮಧ್ಯದಲ್ಲಿ ಸ್ಪೇಸ್ ಬಿಟ್ಟಿದ್ದೀವಿ ನಾವು. ಇಲ್ಲಿ ಸ್ಪೇಸ್ ಬಿಟ್ಬಿಟ್ಟು ಇಲ್ಲಿ ಸ್ನಾನದ ಮನೆ ಗೋಡೆ ಮತ್ತು ಅದೇ ಅಟ್ಯಾಚ್ ಟಾಯ್ಲೆಟು ಮತ್ತು ದೇವ್ರ ಮನೆ ಎರಡು ಅಟ್ಯಾಚ್ ಆಗಿಲ್ಲ ನಮಗೆ, ಮಧ್ಯದಲ್ಲಿ ಸ್ಪೇಸ್ ಕೊಟ್ಟಿದ್ದೀವಿ. ಹಾಗಾಗಿ ಈ ಕಡೆ ನಾವು ದೇವ್ರ ಮನೆ ಟಚ್ ಆಗದೇ ರೀತಿ ನಾವು ಸ್ನಾನ ಮನೆ ಮಾಡಿಸ್ಕೊಂಡಿದ್ದೀವಿ. ಮನೆ ನೋಡ್ಬೋದು ಇಲ್ಲಿ ನೀವು ನೋಡ್ಬೋದು ಇಲ್ಲಿ ನೀವು ಸ್ವಲ್ಪ ಇಲ್ಲಿ ಸ್ಪೇಸಸ್ ಇದೆ. ಇಲ್ಲಿ ಸೆಂಟ್ರಿಂಗ್ ಬಿಚ್ಚಬೇಕು ಅಂತ ಹೇಳಿ ಕಲಾವಧಿ ಹಾಕ್ಕೊಂಡಿದ್ರು. ಹಾಗಾಗಿ ನೋಡಿದ್ದೀರಾ, ಅದಕ್ಕೂ ಇದಕ್ಕೂ ಸ್ಪೇಸಸ್ ಬಿಡಿಸಿದ್ದೀವಿ ನಾವು. ಬನ್ನಿ, ಇನ್ನು ನೆಕ್ಸ್ಟ್ ಬಂತು ಅಂತ ಅಂದರೆ ಇದು ಕುಬೇರ ಮೂಲೆ ಬೆಡ್ರೂಮ್ ಆಗಿದೆ. ಇದು ಇದು ವಾಸ್ತು ಪ್ರಕಾರ ನೈಋತ್ಯದಲ್ಲೇ ಬರಬೇಕು, ನೈಋತ್ಯದಲ್ಲೇ ಬಂದಿದೆ. ಮತ್ತು ಇಲ್ಲಿಂದ ಬಂದ ತಕ್ಷಣ ಇಲ್ಲಿ ನೋಡಿ, ಇಲ್ಲಿ ಇದರ ಆಪೋಸಿಟೇನೆ ಇಲ್ಲಿ ಅಗ್ನಿ ಮೂಲೆಗೆನೆ ಬಂದಿದೆ. ಅಗ್ನಿ ಮೂಲೆ ಆಗ್ನೇಯ ದಿಕ್ಕು, ಹಾಗಾಗಿ ಅಗ್ನಿ ಮೂಲೆಗೆನೆ ನಾವು ಅಡುಗೆ ಮನೆ ಮಾಡಿ ಇಲ್ಲಿ ಸ್ಟವ್ ಇಟ್ಕೊಳ್ಳೋ ಥರ ಸ್ಲ್ಯಾಬ್ ಹಾಕ್ಸಿದ್ದೀವಿ. ಫ್ರೆಂಡ್, ನೀವು ಹೇಳಿರೋ ಪ್ರಕಾರ ನೋಡಿ ಫ್ರೆಂಡ್ಸ್, ನೀವು ಹೇಳಿರೋ ಪ್ರಕಾರ ಈ ಬ್ಯಾಕ್ ಡೋರು ಇಲ್ಲಿ ಇರಬಾರ್ದಾಗಿತ್ತು, ತೋರಿಸ್ಕೊಳ್ಳಿ, ಇಲ್ಲಿ ಇರಬೇಕಾಗಿತ್ತು ಅಂತ ನೀವು ಹೇಳ್ತಿರೋದು. ಬಟ್ ನಾವು ಪಾಸಿಟಿವಿಟಿ ಮತ್ತು ನೆಗೆಟಿವಿಟಿ ಅಂತ ಹೇಳಿ ನೋಡಿ ಅಲ್ಲಿ ಅಲ್ಲಿ ತೋರಿಸಿದ್ದೀವಿ, ಅಲ್ಲಿ ಮೇನ್ ಡೋರ್ ಇದೆ, ಅದ್ರದ್ದು ಪಾಸಿಟಿವಿಟಿ ಬಂದು ಇಲ್ಲಿ ಕನೆಕ್ಟ್ ಆಗಿ ಇಲ್ಲಿ ನೆಗೆಟಿವಿಟಿ ಬ್ಯಾಕ್ ಡೋರಲ್ಲಿ ಹೋಗಬೇಕು ಅಂತ ಹೇಳಿ ನಾವು ಈ ಥರ ಮಾಡಿರೋದು. ಅಂದರೆ ಬ್ಯಾಕ್ ಡೋರ್ ಈ ಥರ ಹಾಕಿ ಸೇಮ್ ಅಲ್ಲಿಂದ ಇಲ್ಲಿಗೆ ಒಂದೆರಡು ಇಂಚು ವೇರಿಯಿಂದ ನಾವು ಬ್ಯಾಕ್ ಡೋರ್ ಮಾಡ್ಕೊಂಡಿದ್ವಿ. ನೆಕ್ಸ್ಟ್ ಇಲ್ಲಿ ಬಂದರೆ ಬ್ಯಾಕ್ ಸೈಡ್ ಇಷ್ಟು ನಾವು ಜಾಗ ಬಿಟ್ಕೊಂಡಿದ್ದೀವಿ. ಅಷ್ಟು ಬಿಟ್ಟರೆ ತುಂಬಾ ಜಾಗ ಇದೆ ಇಲ್ಲಿ. ಹಿಂಭಾಗ ಬರೋರಿಗೆ ಪ್ರಾಬ್ಲಮ್ ಆಗಬಾರ್ದು ಅಂತ ಹೇಳಿ ಇಲ್ಲಿ ಬಟ್ಟೆ ಎಲ್ಲ ಒಣೆ ಹಾಕ್ಕೊಳ್ಳೋಕ್ಕೆ ಅಂತ ಜಾಸ್ತಿ ಜಾಗನೇ ಬಿಡಿಸಿದ್ದೀವಿ. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮನೆ ವಾಸ್ತುದೋಷ ಎಲ್ಲಿದೆ ಅಂತ ನೀವೇನೇ ಹೇಳಿ, ನನಗಂತೂ ಗೊತ್ತಾಗ್ತಿಲ್ಲ. ದಯವಿಟ್ಟು ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ, ನಮ್ಮನೆಗೆ ವಾಸ್ತುದೋಷ ಇದೆಯಾ? ಈ ಮೂಲೆಯಲ್ಲೇ ಇದು ಬರಬೇಕು, ಏನು ವಿಂಡೋಸ್ಗಳು ಬರಬೇಕು, ಇಲ್ಲಿ ಪೂರ್ವ ದಿಕ್ಕಿಗೆ ನಮಗೆ ಪ್ರಾಬ್ಲಮ್ ಆಗಬಾರ್ದು ಅಂತ ಹೇಳಿ ಇಲ್ಲೊಂದು ದೊಡ್ಡ ವಿಂಡೋ ಕೊಟ್ಟಿದ್ದೀವಿ. ಹಾಗೆಯೇ ಈ ಕಡೆ ಒಂದು ವಿಂಡೋ ಕೊಟ್ಟಿದ್ದೀವಿ. ವಾಸ್ತು ಪ್ರಕಾರ ಏನು ದೋಷ ಆಗಬಾರ್ದು ಅಂತ ಹೇಳಿ ವಿಂಡೋಸ್ಗಳನ್ನ ಇಟ್ಟಿದ್ದೀವಿ ಅಂತ ಹೇಳ್ತಾರೆ. ಹಾಗಾಗಿ ನಮ್ಮ ಮನೆದು ವಾಯುವ್ಯ ಮೂಲೆಗೆ ಸ್ಟೆಪ್ಸ್ ಇದೆ. ಹ್ಞೂ ಇದು ಸಂಪು ದೇವ ಮೂಲೆಗೆ ಬರಬೇಕು ಅಂತ ಅಂದರೆ ಈಶಾನ್ಯ ಮೂಲೆಗೆ ಬರಬೇಕು ಅಂತ ಹೇಳ್ತಾರೆ. ಈಶಾನ್ಯ ಮೂಲೆಯಲ್ಲೇ ನಮ್ಮನೆ ಸಂಪಿದೆ, ನೀವೇ ನೋಡ್ತಾ ಇದ್ದೀರಲ್ಲ ಕೊಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮನೆ ವಾಸ್ತುದೋಷ ಎಲ್ಲಿದೆ ಅಂತ ನೀವೇನೇ ಹೇಳಿ, ನನಗಂತೂ ಗೊತ್ತಾಗ್ತಿಲ್ಲ. ದಯವಿಟ್ಟು ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ನಮ್ಮನೆ ವಾಸ್ತು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಒಂದು ಸಬ್ಸ್ಕ್ರೈಬ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬಾಯ್.